ನಾನು ಇಷ್ಟಪಡ್ತೀನಿ. ಏನಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಅಸ್ಪೃಶ್ಯ ಜನಾಂಗದಲ್ಲಿ ಹುಟ್ಟಿ ಇವತ್ತು ಇಡೀ ಪ್ರಪಂಚದಲ್ಲೇ ಮಹಾನ್ ನಾಯಕರೆಂದು ಗುರುತಿಸ್ಕೊಂಡಿರ್ತಾರೆ. ಅವರು ಅವತ್ತು ಸಂವಿಧಾನದ ಒಂದು ಮೂಲ ಪ್ರತಿಯನ್ನ ಬರೀಬೇಕಾದ್ರೆ, ಕರಡನ್ನು ಬರೀಬೇಕಾದ್ರೆ, ಅವತ್ತು ಮುಂದಿನ ನನ್ನ ಅಸ್ಪೃಶ್ಯ ಜನಾಂಗ ಏಳಿಗೆಗಾಗಿ ಮತ್ತು ಈ ದೇಶದ ಸಮಾನತೆ, ಸೌಹಾರ್ದತೆ, ಸಾಮಾಜಿಕ ಬೆಳವಣಿಗೆಗಾಗಿ ಸಂವಿಧಾನವನ್ನು ರಚನೆ ಮಾಡಿದ್ರು. ಇವತ್ತು ನಮ್ಮನ್ನ ಆಳುವ ಏನು ಸರ್ಕಾರಗಳಾಗ್ಬೋದು, ಇವತ್ತು ನಮ್ಮನ್ನೆಲ್ಲ ಮೂಲೆ ಗುಂಪು ಮಾಡ್ತಾ ಇದೆ. ಕಾರಣ ಇಷ್ಟೇ, ಏನಂತಂದ್ರೆ ಇವತ್ತು ಜಾತಿಗೊಂದು ನಿಮ್ ನಿಗಮಗಳನ್ನ ಮಾಡಿ ಇವತ್ತು ಎಲ್ಲ ಸರ್ಕಾರಿ ಕಚೇರಿಗಳನ್ನ ಇವತ್ತು ಏನು ಖಾಸಗೀಕರಣ ಮಾಡಿ ಮೀಸಲಾತಿಯನ್ನ ತೆಗುವ ಹುನ್ನಾರವನ್ನ ಈಗಾಗಲೇ ಸರ್ಕಾರ ಮಾಡ್ತಾ ಇದೆ. ಮತ್ತೆ ಇದಕ್ಕೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸ್ಬೇಕಾಗ್ತದೆ. ಅದೇ ರೀತಿ ಈ ದೇಶವನ್ನ ಆಳುವಂತ ವರ್ಗವಾಗಬೇಕೇ ವಿನಃ ಆಳುವ ವರ್ಗದ ಗುಲಾಮರಲ್ಲ ಅಂತ ಹೇಳಿದ್ರು. ಇವತ್ತು ನಾವು ಆಳುವ ವರ್ಗದ ಗುಲಾಮರಾಗಿದ್ದೀರಿ, ಆಳುವ ವರ್ಗ ಆಗ್ತಾ ಇಲ್ಲ. ಕಾರಣ ಏನಂತಂದ್ರೆ ಇವತ್ತು ನಮ್ಮಲ್ಲಿ ಮೀಸಲಾತಿಯಲ್ಲಿ ಗೆದ್ದಂತ ಜನಪ್ರತಿನಿಧಿಗಳು ಇವತ್ತು ಯಾರೋ ಆ, ಈ ಈ ರಾಜ್ಯವನ್ನು ಆಳುವಂತ ಮುಖ್ಯಮಂತ್ರಿಗಳಾಗ್ಬೋದು, ಮತ್ತೆ ಇನ್ನು ಪ್ರಧಾನಮಂತ್ರಿಗಳಾಗ್ಬೋದು, ಅವರಿಗೆ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ ವಿನಃ ನಮ್ಗೆ ಯಾರೂನು ಸಮುದಾಯಕ್ಕಾಗಿ, ಸಮುದಾಯದ ಪರ ಯಾರು ಕೆಲಸ ಮಾಡ್ತಾ ಇಲ್ಲ. ದಯವಿಟ್ಟು ನಮ್ಮ ಏನು ಮೀಸಲಾತಿಯಲ್ಲಿ ಗೆದ್ದಂತ ಎಲ್ಲಾ ಜನಪ್ರತಿನಿಧಿಗಳು ಸಮುದಾಯದ ಪರದ ಸಮುದಾಯದ ಪರ, ಸಮುದಾಯದ ಏಳಿಗೆಗಾಗಿ ತಾವು ಕೆಲಸ ಮಾಡಿ, ಇಲ್ಲಾಂದ್ರೆ ತಮ್ಮ ಮನೆಗಳ ಮುಂದೆ ಮುಂದೊಂದು ದಿನಗಳಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದಂತ ಈ ಮೂಲಕ ನಾನು ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಭೀಮ ನಮನಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ವಿ. ಜೈ ಭೀಮ್. ನಾನು ನಿಂತ್ಕೊಂಬಿಡಿ, ಹಂಗೆ ಒಂದು ಫೋಟೋ.